ನಮಸ್ಕಾರಿ ಎಲ್ಲರಿಗೂ, welcome back to Uttarkarnataka Jodi YouTube ಚಾನಲ್ಗೆ. ಗಾಯ್ಸ್, ಇವತ್ತು ನಾನು ನಿಮ್ಮ ಜೊತೆಗೆ makeup remover ಇರ್ಲಾರ್ದನೆ ಮೇಕಪ್ನ ಯಾವ ಥರ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮೊಟ್ಟಿಗೆ ತೋರಿಸ್ಕೊಡತ್ತೀನಿ ರೀ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸೊ ಮೇಕಪ್ನ ಆಲ್ರೆಡಿ ಯಾವ ಥರ ಮಾಡ್ಕೋಬೇಕು, ಸಿಂಪಲ್ makeup, ಬೇಸಿಕ್ makeup ಅಥವಾ ಸೆಲ್ಫ್ makeup, ಇದಿಷ್ಟೂ ಒಂದೇ. ಸೊ ಸಿಂಪಲ್ ಆಗಿ ಅಗ್ದಿ ಕಡಿಮೆ ಪ್ರಾಡಕ್ಟ್ನ ಬಳಸ್ಕೊಂಡು ಸಿಂಪಲ್ makeup ಯಾವ ಥರ ಮಾಡ್ಕೊಳ್ಳೋದಂತ ಆಲ್ರೆಡಿ ವ್ಲಾಗ್ ಮಾಡಿ ಹಾಕಿದ್ದೀನಿ. ಸೊ ಹೋಗ್ಬಿಟ್ಟು ಚೆಕ್ ಮಾಡ್ಕೊರಿ ನೀವೇನಾದ್ರೂ ಇನ್ನೂ ವಿಡಿಯೋನ ನೋಡಿಲ್ಲ ಅಂತ ಅಂದ್ರೆ. ಬರೀ ಇವತ್ತು makeup ಮಾಡ್ಕೊಳ್ಳೋದೇನೋ ಓಕೆ, makeup ಮಾಡ್ಕೊಂಡಿದ್ದನ್ನ ರಿಮೂವ್ ಮಾಡೋದೇನದಲ್ಲ ಗೈಸ್, ಅದು ಒಂದು ಟ್ಯಾಲೆಂಟ್. ಯಾಕಂದ್ರ ಪ್ರತಿಯೊಬ್ರು ಕೇಳ್ತಿರ್ತೀರಾ, makeup ಮಾಡ್ಕೊಂಡಾದ್ಮೇಲೆ ಪ್ರಾಡಕ್ಟ್ನ ಯೂಸ್ ಮಾಡಿದಾದ್ಮೇಲೆ ಕೆಮಿಕಲ್ಸ್ ಇರ್ತದ, ಸೊ ಪಿಂಪಲ್ಸ್ ಆಗ್ತಾವಂತ ಹೇಳ್ತಿರ್ತೀರಾ. ಸೊ ಪಿಂಪಲ್ಸ್ ಬರಬಾರ್ದು ಅಂತ ಅಂದ್ರೆ ಈ ತರ ಮೇಕಪ್ನ ನೀವು ರಿಮೂವ್ ಮಾಡ್ಕೋಬೇಕು, that without makeup remover. ಬರೀ ನೋಡೋನು ಹೆಂಗಂತ. ಸೊ ಮೊದಲಿಗೆ ಇಲ್ಲಿ ನೀವು ಒಂದು ವೆಟ್ ವೈಪ್ಸ್ನ ತಗೋಬೇಕು. ಸೊ ಅದರಿಂದ ಫುಲ್ ರಫ್ ಆಗಿ ಮಾಡ್ಕೊಳ್ಳೋದಲ್ಲ, ನಿಧಾನವಾಗಿ ಮೇಕಪ್ನ ನೀವು ರಿಮೂವ್ ಮಾಡಬೇಕು. ಗಾಯ್ಸ್, ಇನ್ನೊಂದು, ನೀವೆಲ್ಲರೂ ಅಥವಾ ಗೊತ್ತಿಲ್ಲದೆ ಇರೋರು ಮಾಡುವಂಥ ತಪ್ಪೇನು ಅಂತ ಅಂದ್ರೆ, makeup ಇಟ್ಕೊಂಡು ಡೈರೆಕ್ಟ್ ಫೇಸ್ ವಾಶ್ ಅಪ್ಲೈ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಅದೆಂಗಾಗ್ತದಂದ್ರ, ಗೋಡೆಗೆ ನೀವು ಗೋಡೆಗೆ ಅಥವಾ ವಾಲ್ಗೆ ಪೇಂಟ್ನ ಹಚ್ಚಿದಾಗ ಕೈಯಿಂದ ಆ ಕಡೆ ಈ ಕಡೆ ಮಾಡಿದಾಗ ಹೆಂಗಾಗ್ತದ ನೋಡ್ರಿ, ಅದಲ್ಲೇ ಕುತ್ಕೊಂಡ್ಬಿಡ್ತದಲ್ಲ. ಸೊ ಹಂಗಾಗಿ ಮೇಕಪ್ನ ಫೇಸ್ ವಾಶ್ ಇಂದ ರಿಮೂವ್ ಮಾಡುವಾಗ ಕರೆಕ್ಟಾಗಿ ಹೋಗಂಗಿಲ್ಲ ಅದು. ಸೊ makeup ಎಲ್ಲ ಕೈಗೆ ಅಂಟ್ಕೊಂಡು ಇಲ್ಲ ಸ್ಕಿನ್ ಮೇಲೆ ಅಂಟ್ಕೊಂಡು ಕುತ್ಕೊಂಡು ಏನಾಗುತ್ತೆ ಅಂತ ಅಂದ್ರೆ ಪಿಂಪಲ್ಸ್ ಅಥವಾ ಸ್ಕಿನ್ ರ್ಯಾಷಸ್ ಆಗೋ ಚಾನ್ಸಸ್ ಭಾಳ ಇರ್ತೈತೆ. ಸೊ ಹಂಗಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿದ್ದು ಒಂದು ವೆಟ್ ವೈಪ್ಸ್ನ ತಗೊಂಡು ಕ್ಲೀನಾಗಿ ಮೇಕಪ್ನ ರಿಮೂವ್ ಮಾಡ್ಕೋರಿ. ಫೌಂಡೇಶನಿಂದ ಹಿಡ್ಕೊಂಡು, ಅಂದರೆ ಬೇಸ್ ಮೇಕಪ್ಪಿಂದ ಹಿಡ್ಕೊಂಡು ಐಲೈನರ್, ಅದಾದಮೇಲೆ ಐಬ್ರೋ makeup ಮತ್ತು ಲಿಪ್ಸ್ಟಿಕ್, ಇದನ್ನೆಲ್ಲನೂ ಕರೆಕ್ಟಾಗಿ ರಿಮೂವ್ ಮಾಡ್ಕೊಂಡು ಆದಮೇಲೆ ಒಂದ್ಸತಿ ಕ್ಲೀನ್ ಆಗಿರೋ ಕಡೆನೂ ನೋಡ್ಕೋರಿ. ಅಂದರೆ ವೆಟ್ ವೈಪ್ಸಲ್ಲಿ ಕ್ಲೀನ್ ಇರೋ ಪ್ಲೇಸಿಂದ ಒಂದ್ಸತಿ ನೋಡ್ರಿ, ಹೋಗ್ಯದ ಇಲ್ಲ ಎಲ್ಲ makeup ಅಂತ ಹೇಳ್ಬಿಟ್ಟು, ಆವಾಗ ಗೊತ್ತಾಗ್ತದ ನಿಮ್ಗೆ. ಗೈಸ್, ನೀವು ನೋಡ್ಬೋದು ಎಷ್ಟು ಅಗ್ದಿ ಕಡಿಮೆ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ನಾನು ಮೇಕಪ್ನ ಮಾಡ್ಕೊಂಡಿದ್ದೀನಿ. ಸಪೋಸ್ ನೀವು ಜಾಸ್ತಿ ಜಾಸ್ತಿ ಫೌಂಡೇಶನು, ಜಾಸ್ತಿ ಜಾಸ್ತಿ ಕಾಂಪ್ಯಾಕ್ಟ್ ಯೂಸ್ ಮಾಡೋದ್ರಿಂದ ಏನಾಗ್ತೈತಿ ಅಂತ ಅಂದರೆ ಫೇಸ್ ಒಂಥರ ಬೂದಿ ಬೂದಿ ಅನ್ನಿಸ್ತದೆ. ಸೊ ನೀವೇ ನೋಡ್ಬೋದು ರಿಮೂವ್ ಮಾಡಿದ್ಮೇಲೆ ವೆಟ್ ವೈಪ್ಸ್ ಮೇಲೆ ಎಷ್ಟೊಂದು ಪ್ರಾಡಕ್ಟ್ ಅಂಟ್ಕೊಂಡೈತಿ ಅಂತ ಹೇಳ್ಬಿಟ್ಟು. ಸೊ ಒಂದ್ಸತಿ ವೆಟ್ ವೈಪ್ಸ್ ಮೇಲೆ ವೆಟ್ ವೈಪ್ಸಿಂದ ಕ್ಲಿಯರ್ ಮಾಡ್ಕೊಂಡಾದ್ಮೇಲೆ ಮೇಕಪ್ನ ಇವಾಗ ನಾನು ಕ್ಲೆನ್ಸರ್ ಸಹಾಯದಿಂದ ಫೇಸ್ನ ಕ್ಲೆನ್ಸ್ ಮಾಡ್ತಾ ಇದ್ದೀನಿ. ಸೊ ನೀವು ಕ್ಲೆನ್ಸರ್ ಯಾವುದಾದ್ರೂ ಬಳಸ್ಕೋಬಹುದು, ಬಟ್ ನಾನಿಲ್ಲಿ ಸೆಟಾಫಿಲ್ನ ಬಳಸ್ತಾ ಇದ್ದೀನಿ. One of the best cleanser ಅಂತ ಹೇಳ್ಬೋದು. ಸೊ ಕ್ಲೆನ್ಸರ್ ಸಹಾಯದಿಂದ 1 2 to 3 minutes ನಿಧಾನವಾಗಿ ನೀವು ಫೇಸ್ನ ಕ್ಲೆನ್ಸ್ ಮಾಡ್ಕೋರಿ ಈ ಥರ.
ನೋಡ್ತಾ ಇರ್ಬೋದು ನೀವು ಯಾವ ಥರ ನಾನು ಕ್ಲೆನ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮಿಕ್ಕಿದ್ದು ಏನಾದರೂ ಒಂಚೂರು ಆದ್ರೂ makeup ಉಳಿದಿದ್ರೆ ಸೊ ಕ್ಲೆನ್ಸರ್ ಸಹಾಯದಿಂದ ಬಂದ್ಬಿಡ್ತದ. ಸೊ ಈ ಥರ makeup ನ ರಿಮೂವ್ ಮಾಡೋದ್ರಿಂದ ಪಿಂಪಲ್ಸ್ ಆಗಲ್ಲ ನಿಮಗೆ, ಸ್ಕಿನ್ ರ್ಯಾಷಸ್ ಆಗಂಗಿಲ್ಲ ನಿಮಗೆ. ಇವನ್ ನೀವು ಡೈಲಿ makeup ಮಾಡ್ಕೊತೀನಂತ ಅಂದರೂ ಕೂಡ ನಿಮಗೆ ಸ್ಕಿನ್ನಿಗೆ ಏನೂ ಎಫೆಕ್ಟ್ ಆಗಂಗಿಲ್ಲ. ದಾಟು ಫಸ್ಟಿಗೆ ನೀವು ಒಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡಬೇಕು, ಒಳ್ಳೆ ಬ್ರ್ಯಾಂಡ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು. ಸೊ ಇವಾಗ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ರಿ ನಾನು. ಸೊ ಕ್ಲೆನ್ಸ್ ಮಾಡ್ಕೊಂಡು ಆದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಒಂದು ಕಾಟನ್ ಟವಲಿಂದ ಜಸ್ಟ್ ನಿಧಾನವಾಗಿ ಸ್ಮೂತಾಗಿ ನೀವು ಒರೆಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಆಲ್ರೆಡಿ makeup ಇರುತ್ತದಲ್ಲ ಫೇಸಲ್ಲಿ. ಸೊ ಮೇಕಪ್ಪಿಂದ ಆಮೇಲೆ ಕ್ಲೆನ್ಸ್ ಮಾಡಿರ್ತೀರ, ಇದೆಲ್ಲ ಮಾಡಿದಾದ್ಮೇಲೆ ಲಾಸ್ಟಿಗೆ ನೀವು ಮತ್ತೆ ಜೋರಾಗಿ ರಬ್ ಮಾಡಿಬಿಟ್ರೆ ಸ್ಕಿನ್ ಸಾಫ್ಟ್ ಆಗಿರ್ತದೆ, ಮತ್ತೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಸ್ಮೂತಾಗಿ ಒರೆಸ್ಕೊಂಡು ನೆಕ್ಸ್ಟ್ ಏನಂತಂದ್ರೆ ಮಾಯಿಶ್ಚರೈಸರ್ ಅಪ್ಲೈ ಮಾಡೋದು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ makeup ಬಗ್ಗೆ ಅಷ್ಟೇ ಅಲ್ಲ, ಆಮೇಲೆ ಫಿಟ್ನೆಸ್ ಬಗ್ಗೆ, ಡಯಟ್ ಬಗ್ಗೆ ಅಷ್ಟೇ ಅಲ್ಲ, ಇನ್ನು ಮದುವೆ ಸೀಸನ್ ಬರಾಕತ್ತದ, ನಿಮ್ಗೆಲ್ಲರಿಗೂ ಒಂದೊಳ್ಳೆ ಜ್ಯುವೆಲರ್ಸ್ ಬೇಕು, ಆಮೇಲೆ ಅದು ಬಜೆಟ್ ಫ್ರೆಂಡ್ಲಿ ಜ್ಯುವೆಲರ್ಸ್ ಹುಡುಕ್ತಾ ಇರ್ತೀರಲ್ಲ, ಸೊ ಅಂಥವ್ರಿಗೋಸ್ಕರ ನಾನು ಬೆಂಗಳೂರಲ್ಲಿ ಒಂದೊಳ್ಳೆ ಶಾಪ್ನ ರೆಕಮೆಂಡ್ ಮಾಡ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಬೈ ಮಾಡ್ಬೋದು. ತುಂಬ ಕಡಿಮೆ ಬೆಲೆಯಲ್ಲಿ ತುಂಬ ಒಳ್ಳೆ ಕ್ವಾಲಿಟಿ ಸಿಗ್ತದೆ. ಆದಷ್ಟು ಬೇಗ ನಿಮಗೆ ಆ ಶಾಪ್ದು ಟೂರ್ ಕೂಡ ಮಾಡ್ತೀನಿ. ಸೊ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊರಿ. ಅದಕ್ಕಿಂತ ಮುಂಚೆ ಈ makeup remover ಆಗಿರ್ಬೋದು, ಸೆಲ್ಫ್ makeup ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೋರಿ. ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟಲ್ಲಿ ತಿಳಿಸ್ರಿ, ಶೇರ್ ಕೂಡ ಮಾಡ್ರಿ. ಸೊ ಒಂದ್ಸತಿ ಮಾಯಿಶ್ಚರೈಸರ್ ಅಪ್ಲೈ ಮಾಡಿದ ಆದಮೇಲೆ ಲಿಪ್ಸಿಗೆ ನೀವು ಲಿಪ್ ಬಾಮ್ ಇಲ್ಲ ಅಂತ ಅಂದರೆ ವ್ಯಾಸ್ಲಿನ್ ಈ ಥರ ಹಚ್ಕೊಂಡು ಲಿಪ್ ಕೇರ್ ಕೂಡ ಮಾಡಬೇಕು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಮೇಕಪ್ನ ವಿತೌಟ್ makeup remover ಅಂದರೆ ಸಾರಿ makeup remover ಇಲ್ಲರ್ದೇ ನೀವು ಮೇಕಪ್ನ ಯಾವ ಥರ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆದರೆ ಆಯ್ತು ನೋಡ್ರಿ makeup ರಿಮೂವ್ ಮಾಡ್ಕೊಂಡಿದ್ದು. ಸೊ ಈ ಥರ ನೀವು makeup ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ಗೆ ಯಾವುದೇ ಥರ ಪ್ರಾಬ್ಲಮ್ಮು ಆಗೋದಿಲ್ಲ ನೋಡ್ರಿ. ಇನ್ನು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ makeup ವಿಡಿಯೋ ಆಗಿರ್ಬೋದು, ಡಯಟ್, ಫಿಟ್ನೆಸ್ ಇದೆಲ್ಲದ್ರದ್ದು ಜೊತೆಗೆ ಡೈಲಿ ವ್ಲಾಗ್ನ ಕೂಡ ನೋಡೋಕೆ ಸಿಗ್ತದೆ ನಿಮಗೆ. Thank you.